ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಏನೇನೋ ನೆನಪಾಗ್ತಿದ್ಯಲ್ಲ, ಇದನ್ನೆಲ್ಲ ನಾನ್ ಮೊದ್ಲೇ ನೋಡಿದ್ದೀನಿ ಅನಿಸ್ತಿದೆ. ಪಾಪ ಲಚ್ಚಿ, ಲಚ್ಚಿ ಕೈನೆಲ್ಲ ಕಟ್ಟಾಕಿದ್ರೆ ಎಷ್ಟ್ ನೋವಾಗ್ತಿರ್ಬೋದು. ಡಿಶುಮ್ ಡಿಶುಮ್ ಮಾಡಿ ಹೇಗಾದ್ರೂ ಮಾಡಿ ಲಚ್ಚಿನ ಸೇವ್ ಮಾಡ್ಬೇಕು ಅಂತಾಳೆ ಕೀರ್ತಿ. ನಿಮ್ಮನ್ನೇ ಕೇಳ್ತಿರೋದು, ಯಾರ್ ನೀವು ಅಂತಾಳೆ ಲಕ್ಷ್ಮಿ. ನನ್ನ ಹೆಸರು ಅಕ್ಕಾಜಿ, ನನ್ನ ಅಜ್ಜಿ ಹೆಸರು ನನ್ಗೆ ಇಟ್ಟಿದ್ದಾರೆ, ಆದ್ರಿಂದ ಇವರೆಲ್ಲ ನನ್ನ ಅಕ್ಕ ಅಕ್ಕ ಅಂತಾರೆ ಅಂತಾಳೆ ಚಿಂಗಾರಿ. ಆದ್ರೂ ನನ್ಗೆ ನಿಮ್ ಮೇಲೆ ಅನುಮಾನ ಬರ್ತಿದೆ. ನಿಮ್ಮನ್ನ ನೋಡಿದ್ರೆ ಎಲ್ಲೋ ನೋಡಿದ ಹಾಗಿದೆ, ನಿಮ್ ಮುಖ ನೋಡಿದ್ರೆ ತುಂಬಾ ಪರಿಚಯ ಇರೋ ತರ ಇದೆ. ಯಾರ್ ನೀವು ಹೇಳಿ, ಯಾರ್ ನೀವು ಅಂತಾಳೆ ಲಕ್ಷ್ಮಿ. ನಾನ್ ಇನ್ ಸ್ವಲ್ಪ ಮಾತಾಡಿದ್ರು ಇವಳು ನನ್ ಜನ್ಮ ಜಾಲ ಬಿಡ್ತಾಳೆ. ಅಪ್ಪಿ ತಪ್ಪಿ ನಾನು ಇವಳಿಗೆ ಯಾರು ಅಂತ ಗೊತ್ತಾದ್ರೆ ಅಷ್ಟೇ ಕತೆ, ನನ್ ಪ್ಲಾನ್ ಎಲ್ಲ ಮನ್ಪಾಲಾಗತ್ತೆ ಅಂತ ಯೋಚನೆ ಮಾಡಿ, ಏಯ್ ನೀವೇನ್ರೋ ಅವಳ ಜೊತೆ ಡಿಸ್ಕಸ್ ಮಾಡ್ಕೊಂಡು ನಿಂತಿದ್ದೀರಾ, ಇವಳನ್ನ ರೇಷನ್ ಕಾರ್ಡ್ಗೆ ಹೆಸರು ಬರ್ಕೊಳ್ಳೋಕೆ ಬಂದಿದ್ದಾಳ, ಕುಲಗೋತ್ರ ಎಲ್ಲ ಕೇಳ್ತಿದ್ದಾಳೆ, ನೀವೇನ್ ಮಂಗನ್ ತರ ನೋಡ್ತಿದ್ದೀರಾ, ಬಾಯಿಗೆ ಪ್ಲಾಸ್ಟರ್ ಹಾಕಿ ಹಿಡ್ಕೊಳ್ಳಿ ಅವಳನ್ನ ಅಂತ ಚಿಂಗಾರಿ ಬಾಯಿಗೆ ಪ್ಲಾಸ್ಟರ್ ಅಂಟಿಸೋಕೆ ನೋಡ್ತಾಳೆ. ಆಗ ಕೀರ್ತಿ ಹತ್ರ ಇರೋ ಸ್ಟ್ಯಾಂಡ್ ಬೀಳುತ್ತೆ. ಆಗ ಎಲ್ರು ಆ ಕಡೆನೇ ನೋಡ್ತಾರೆ. ನಾನ್ ಇವಳ ಬಾಯಿಗೆ ಪ್ಲಾಸ್ಟರ್ ಹಾಕ್ತಿದ್ದೀನಿ, ಕೆಂಪ ಯಾರ್ ನೋಡ್ಕೊಂಡ್ ಬಾ ಹೋಗು ಅಂತಾಳೆ ಚಿಂಗಾರಿ. ಕೆಂಪ ನೋಡೋಕೆ ಅಂತ ಬಂದ್ರೆ ಅಲ್ಲಿ ಯಾರು ಇರಲ್ಲ. ಏಯ್ ಏನಾಯ್ತು ಅಂತ ಚಿಂಗಾರಿ ಕೂಗ್ತಾಳೆ. ಏನಿಲ್ಲ ಅಕ್ಕ, ಒಂದೇ ಒಂದ್ ನಿಮಿಷ ಬಂದೆ ಅಂತ ಮುಂದೆ ಬರ್ತಾನೆ ಕೆಂಪ. ಈಚೆ ಚಿಂಗಾರಿ ಲಕ್ಷ್ಮಿ ಬಾಯಿಗೆ ಪ್ಲಾಸ್ಟರ್ ಹಾಕೋಕ್ ನೋಡಿದ್ರೆ ಲಕ್ಷ್ಮಿ ಬಿಡಲ್ಲ. ಆಗ ಕೆಂಪ ಆ ಅಂತ ಕೂಗ್ತಾನೆ. ಕೀರ್ತಿ ಕೆಂಪನ್ ತಲೆಗೆ ಹಿಂದಿನಿಂದ ಹೊಡೆದಿರ್ತಾಳೆ, ಅವನಲ್ಲೇ ಬೀಳ್ತಾನೆ. ಏಯ್ ಅವನ್ ಯಾಕೆ ಹಂಗ್ ಕಿರ್ಚ್ಕೊಂಡ ಅಂತಾಳೆ ಚಿಂಗಾರಿ. ಈಚೆ ವೈಷ್ಣವ್ ಫೋನಲ್ಲಿ ಹಲೋ ಸರ್, ಹಾಯ್, ನಿಮ್ ಮೆಸೇಜ್ ಈಗ ನೋಡ್ದೆ, ಅದೇ ನಾಳೆ ರೆಕಾರ್ಡಿಂಗ್ ಇಟ್ಕೊಳ್ಳೋಣ ಅಂತ ಕೇಳಿದ್ರಲ್ಲ, ಸಾರಿ ಸರ್ ನಾಳೆ ಆಗಲ್ಲ, ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ಇಟ್ಕೊಳ್ಬೋದಾ? ಸರಿ ಸರ್ ಓಕೆ ಅಂತ ಕಾಲ್ ಕಟ್ ಮಾಡುವಾಗ ಫೋನ್ ನೋಡಿ ಮಹಾಲಕ್ಷ್ಮಿ ಅವ್ರ ಮಿಸ್ ಕಾಲ್ ನೋಡೇ ಇಲ್ವಲ್ಲ, ಯಾವಾಗ ಬಂದಿದೆ? ಹೋ ರಾತ್ರಿ ಏನೋ ವಿಷಯ ಇತ್ತೇನೋ, ಮೊದ್ಲು ಕಾಲ್ ಮಾಡಿ ಕೇಳ್ಬೇಕು ಅಂತ ರೂಮ್ ಡೋರ್ನ ಕ್ಲೋಸ್ ಮಾಡಿ ಲಕ್ಷ್ಮಿ ಫೋನ್ಗೆ ಕಾಲ್ ಮಾಡ್ತಾನೆ ವೈಷ್ಣವ್. ಆದ್ರೆ ಲಕ್ಷ್ಮಿ ಫೋನು ಕಾರುಣ್ಯ ಮನೆ ಬೆಡ್ರೂಮ್ ಅಲ್ಲಿ ಇರುತ್ತೆ, ಅಲ್ಲಿ ಯಾರು ಇರಲ್ಲ. ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ? ಮೋಸ್ಟ್ಲಿ ನೀನು ನಡೆದ ಇನ್ಸಿಡೆಂಟ್ ಇಂದ ಬೇಜಾರಾಗಿರ್ಬೇಕು, ಅದ್ರ ಮೇಲೆ ನಾನ್ ಬೇರೆ ಕಾಲ್ ಪಿಕ್ ಮಾಡಿಲ್ಲ, ನಾನ್ ಮಾಡೋದೆಲ್ಲ ಬರೀ ಇಂಥದ್ದೇ, don't worry Mahalakshmi, ನಾಳೆ ಎಲ್ಲಾ ಸಮಸ್ಯೆಗೂ ಬಗೆಹರಿಯುತ್ತೆ. ಆಮೇಲೆ ಇಷ್ಟ ದಿನ ನಾನ್ ಮಾಡಿರೋ ಎಲ್ಲಾ ಬೇಜಾರಿಗೂ ನೀವು ಒಂದೇ ಸಲ ನನ್ನನ್ನ ಕ್ಷಮಿಸ್ತೀರಿ, ಆ ನಂಬಿಕೆ ನನ್ಗಿದೆ ಅಂತಾನೆ ವೈಷ್ಣವ್. ಈಚೆ ಚಿಂಗಾರಿ ಲಕ್ಷ್ಮಿ ಬಾಯಿಗೆ ಪ್ಲಾಸ್ಟರ್ ಹಾಕಿ ಟಾಮಿ ಹತ್ರ ನೋಡ್ಕೊಂಡ್ ಬಾ ಹೋಗು ಅಂತಾಳೆ. ಅವನು ಹೋಗ್ತಾನೆ. ಆಗ ಚಿಂಗಾರಿ ಅಲ್ಲೇ ಕುತ್ಕೊಂಡು, ಇಲ್ಲಿಂದ ನೀನು ತಪ್ಪಿಸ್ಕೊಂಡು ಹೋಗ್ಬೋದು, ನಿನ್ನ ಕಾಪಾಡೋಕೆ ಯಾರಾದ್ರೂ ಬರ್ತಾರೆ ಅಂತೆಲ್ಲ ಕನ್ಸ್ ಕಾಣ್ಬೇಡ ಹೀರೋಯಿನ್, ನಾನಿಲ್ಲಿ ಇರೋ ತನಕ ಬಂದ್ ನಾನಾ ಕೂಡ ಬರೋಕೆ ಸಾಧ್ಯ ಇಲ್ಲ, ನಮ್ ಕೆಲ್ಸ ಮುಗಿಯೋ ತನಕ ನೀನ್ ಇಲ್ಲಿಂದ ಕೆದ್ಲು ಕದ್ಲೋಕು ಆಗಲ್ಲ ಹೀರೋಯಿನ್. ಏಯ್ ಸುಮ್ನೆ ಟ್ರೈ ಮಾಡ್ಬೇಡ, ಯಾಕೆ ಎನರ್ಜಿ ಹಾಳ್ ಮಾಡ್ಕೋತೀಯ, ನಿನ್ಗೆ ಸುಸ್ತಾಗುತ್ತೆ ಹೀರೋಯಿನ್ ಅಂತ ನಗ್ತಾಳೆ ಚಿಂಗಾರಿ. ಈಚೆ ಟಾಮಿ ಕೆಂಪಣ್ಣ ಕೆಂಪಣ್ಣ ಅಂತ ಬಂದು ಅಲ್ಲಿರೋ ರಕ್ತನ ನೋಡಿ ಮೂಸಿ ಚಾಕುನ ತೆಗೆದು, ಯಾರೋ ಬಂದಿದ್ದು, ನೀವು ಬಂದಿದ್ದು ಈ ಚಾವಿ ಯಾಟಕ್ಕೆ, ಅರ್ಧ ಅರ್ಧ ಕುಯ್ದು ಹಾಕ್ಬಿಡ್ತೀನಿ ಅಂತ ಆಚೆ ಈಚೆ ಎಲ್ಲ ನೋಡ್ತಾನೆ. ಆಗ ಕೆಂಪ ಅಲ್ಲಿ ನಿಂತಿರೋ ಹಾಗೆ ಇರ್ತಾನೆ. ಸುಮ್ನೆ ಟೆನ್ಷನ್ ಮಾಡ್ಕೊಂಡೆ, ಇಲ್ಲೇ ಇದೆಯಾ ಅಂತ ಬಂದು ಅವನ್ನ ಮುಟ್ಟಿದ್ರೆ ಅವನ್ ಕೆಳಗ್ ಬೀಳ್ತಾನೆ. ತಿರುಗಿ ನೋಡುವಾಗ ಕೀರ್ತಿ ಅಲ್ಲಿ ನಿಂತಿರ್ತಾಳೆ. ಅವನ್ ತಲೆಗೂ ಒಂದ್ ಬಾರಿಸ್ತಾಳೆ. ಆಗ ಅವನು ಅಲ್ಲೇ ಬೀಳ್ತಾನೆ. ಈಚೆ ಚಿಂಗಾರಿ, ಈ ಹುಳ ಗೊತ್ತಾ ಹೀರೋಯಿನ್, ಅದೇನಾದ್ರೂ ಹಿಡ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಹಿಡ್ಕೊಂಡ್ ಬಿಡುತ್ತಂತೆ. ನಾನು ಒಂಥರ ಹುಳದ ತರನೇ ಹೀರೋಯಿನ್. ಏನ್ ಗುರಾಯಿಸ್ತಿದ್ಯಾ, ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ, ನಾನ್ ಯಾರು, ನಿನ್ನನ್ನ ಯಾಕೆ ಕಿಡ್ನಾಪ್ ಮಾಡಿದ್ದೀನಿ ಅಂತ ನಿನ್ ಮೈಂಡಲ್ಲಿ ಓಡ್ತಿದ್ದೆ ತಾನೆ, ಸದ್ಯದಲ್ಲೇ ಎಲ್ಲ ಗೊತ್ತಾಗುತ್ತೆ. ಈ ನನ್ ಮಕ್ಳು ಎಲ್ಲಿ ಹೋಗ್ ಸತ್ರು ಎಲ್ಲ ನಾನೇ ನೋಡ್ಬೇಕು. ಏ ಕೆಂಪ, ಟಾಮಿ ಎಲ್ಲಿ ಹೋದ್ರು ಅಂತ ಚಿಂಗಾರಿ ಲಕ್ಷ್ಮಿ ಬಳ್ಳಿನ ಚೆಕ್ ಮಾಡಿ ಈಚೆ ಬರ್ತಾಳೆ. ಆಗ ಕೀರ್ತಿ ಲಚ್ಚಿ ಅಂತ ಲಕ್ಷ್ಮಿ ಹತ್ರ ಬಂದು, ಇರು ಬಾಯಿಗೆ ಹಾಕಿರೋದನ್ನ ತೆಗಿತೀನಿ ಅಂತ ತೆಗಿತಾಳೆ. ಗೊಂಬೆ, ನೀನ್ ಇಲ್ಲಿ ಹೇಗ್ ಬಂದೆ, ಯಾಕ್ ಬಂದೆ ಗೊಂಬೆ, ನಾನ್ ಇಲ್ಲಿದ್ದೀನಿ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು ಅಂತಾಳೆ ಲಕ್ಷ್ಮಿ. ಅದಾ ಅದು ನಾನ್ ಮನೆ ಹತ್ರ ನಿನ್ನ ಹುಡುಕ್ತಿದ್ನಾ, ಸುಳ್ಳು ಸುಬ್ಬಿ ಅಂತ ಆಂಟಿ ಮತ್ತೆ ಆ ಮೇಕಪ್ ಆಂಟಿ ಮಾತಾಡ್ಕೋತಿದ್ರು, ನಿನ್ನ ಎಲ್ಲೋ ಕರ್ಕೊಂಡ್ ಹೋಗಿದ್ದಾರೆ ಅಂದ್ರು, ನನ್ಗೆ ಭಯ ಆಗೋಯ್ತು ಲಚ್ಚಿ, ಅದಕ್ಕೆ ನಾನು ಓಡಿ ಹೋಗಿ ಸುಳ್ಳು ಸುಬ್ಬಿ ಅಂತ ಆಂಟಿ ಕಾರ್ ಡಿಕ್ಕಿಲಿ ಕೂತ್ಕೊಂಡೆ, ಹಾಗೆ ಫಾಲೋ ಮಾಡ್ಕೊಂಡು ಇಲ್ಲಿಗ್ ಬಂದೆ ಅಂತಾಳೆ ಕೀರ್ತಿ. ಹಾಗಿದ್ರೆ ಅತ್ತೆ ಜೊತೆಗೆ ಆ ಸುಬ್ಬಿನೂ ಸೇರ್ಕೊಂಡಿದ್ದಾಳೆ ಅಂತಾಳೆ ಲಕ್ಷ್ಮಿ. ಈಚೆ ವೈಷ್ಣವ್ ಬಟ್ಟೆನೆಲ್ಲ ಮರ್ತಿರುವಾಗ ಅಜ್ಜಿ ಮತ್ತೆ ಕೃಷ್ಣಕಾಂತ್ ಅಲ್ಲಿಗೆ ಬರ್ತಾರೆ. ಅಜ್ಜಿ ಅಪ್ಪ ಏನಾದ್ರೂ ಮಾತಾಡೋದಿತ್ತ ಅಂತಾನೆ ವೈಷ್ಣವ್. ಮಾತಾಡೋಕೆ ತುಂಬಾ ವಿಷಯ ಇದೆ, ಆದ್ರೆ ನಿನ್ಗೆ ಫ್ರೀ ಇರ್ಬೇಕಲ್ವಾ ಅಂತಾರೆ ಕೃಷ್ಣಕಾಂತ್. ಟೈಮ್ ಇಲ್ಲದೆ ಏನಪ್ಪಾ, ನನ್ಗೇನ್ ಕೆಲ್ಸ, ಆರಾಮಾಗಿದ್ದೀನಿ ಹೇಳಿ ಅಂತಾನೆ ವೈಷ್ಣವ್. ಅಂದ್ರೆ ನೀನು ಆರಾಮಾಗಿದೀಯಾ ವೈಷ್ಣವ್ ಅಂತಾರೆ ಅಜ್ಜಿ. ಹಾ ಅಜ್ಜಿ ಆರಾಮಾಗಿದ್ದೀನಿ, ಯಾಕೆ ಅಂತಾನೆ ವೈಷ್ಣವ್. ಯಾಕೋ ಹೀಗಾಡ್ತಿದ್ಯಾ, ಇಷ್ಟೆಲ್ಲ ಆದ್ಮೇಲೂ ಆರಾಮಾಗಿರೋಷ್ಟು ಕಲ್ಮನ್ಸ ನೀ ಹೇಗೆ ಬಂತು ನಿನ್ಗೆ, ನೀನೇನೋ ನಾವೆಲ್ಲ ಎತ್ತಿ ಆಡ್ಸಿದ್ ಮಗು ನೀನೇನಾ ಅಂತಾರೆ ಅಜ್ಜಿ. ಅಜ್ಜಿ ಯಾಕೆ ಹೀಗ್ ಮಾತಾಡ್ತಿದ್ದೀರಾ, ಏನಾಯ್ತು ಅಂತಾನೆ ವೈಷ್ಣವ್. ಏನಾಗ್ಬೇಕಪ್ಪ, ಈಗ ಆಗಿರೋದು ಸಾಲ್ದ, ಏನಾಗ್ತಿದೆ ಅಂತ ನಿನ್ಗೆ ಗೊತ್ತೇ ಇಲ್ವಾ ಅಂತಾರೆ ಅಜ್ಜಿ. ವೈಷ್ಣವ್, ನೀನ್ ತಪ್ಪು ಮಾಡ್ತಿದ್ಯಾ, ಏನಾದ್ರೂ ನಡೆದಿರ್ಬೋದು, ಲಕ್ಷ್ಮಿ ಏನೇ ತಪ್ಪು ಮಾಡಿರ್ಬೋದು, ಅದೆಲ್ಲ ಬೇರೆ ಲೆಕ್ಕ. ಲಕ್ಷ್ಮಿ ತಪ್ಪು ಮಾಡಿದಾಳೆ ಅಂತಾನೆ ಇಟ್ಕೊಳ್ಳೋಣ, ಅದಕ್ಕೂ ಕಾರಣ ಇರ್ಬೇಕಲ್ವಾ, ಒಂದೇ ಕೈನಲ್ಲಿ ಚಪ್ಪಾಳೆ ತಟ್ಟೋಕ್ ಆಗಲ್ಲ ವೈಷ್ಣವ್. ನೀನ್ ತಪ್ಪು ಮಾಡಿದ್ಯಾ, ನೀನ್ ತಪ್ಪು ಮಾಡಿದ್ಯಾ ಅಂತ ಪ್ರತಿ ಸಾರಿ ಹೇಳುವಾಗ್ಲೂ ಯಾಕ ಆ ತಪ್ಪು ಮಾಡಿರ್ಬೋದು ಅಂತ ಒಂದ್ಸಲ ಯೋಚನೆ ಮಾಡ್ಬೇಕಲ್ವಾ ಅಂತಾರೆ ಕೃಷ್ಣಕಾಂತ್. ಲಕ್ಷ್ಮಿ ಎಂತ ಹುಡುಗಿ ಅಂತ ನಿನ್ಗೂ ಗೊತ್ತು, ಅವಳು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೆ ಮಾಡಿರ್ತಾಳೆ, ಅದನ್ನ ಅರ್ಥ ಮಾಡ್ಕೊಳ್ದೆ ಕಾವೇರಿ ಕಾವೇರಿ ಮಾತು ಕೇಳ್ಕೊಂಡು ನೀನು ಇಷ್ಟ ದೊಡ್ಡ ನಿರ್ಧಾರ ತಗೊಂಡಿರೋದು ನನಗಂತೂ ಸರಿ ಕಾಣ್ತಿಲ್ಲ ಕಣೋ ವೈಷ್ಣವ್. ನೀನು ಬುದ್ಧಿವಂತ, ಚಿಕ್ಕ ಮಗು ಅಲ್ಲ, ತಿಳುವಳಿಕೆ ಇರೋನು, ಸರಿಯಾಗಿ ಯೋಚನೆ ಮಾಡಿದ್ರೆ ತಪ್ಪ್ಯಾವ್ದು ಸರಿ ಯಾವ್ದು ಅಂತ ನಿನ್ಗೆ ಗೊತ್ತಾಗುತ್ತೆ. ನಮ್ ಲಕ್ಷ್ಮಿ ವಜ್ರ ಕಣೋ ವಜ್ರ, ಅದನ್ನ ಕಳ್ಕೋಬೇಡ ಕಣೋ ಅಂತಾರೆ ಅಜ್ಜಿ. ಅಪ್ಪ ಅಜ್ಜಿ, ನೀವಿಬ್ರು ಏನ್ ಹೇಳೋಕ್ ಟ್ರೈ ಮಾಡ್ತಿದ್ದೀರಿ ಅಂತಾನೆ ವೈಷ್ಣವ್. ವೈಷ್ಣವ್, ಬುದ್ಧಿವಂತರಿಗೆ ಒಂದ್ ಸಣ್ಣ ಸನ್ನೆ ಸಾಕು, ಏನ್ ನಡೀತಿದೆ ಅಂತ ಗೊತ್ತಾಗ್ಬಿಡುತ್ತೆ. ನಾವೆಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಏನ್ ಹೇಳ್ತಿದೀವಿ ಅಂತ ನೀನೇ ಯೋಚನೆ ಮಾಡು ಅಂತಾರೆ ಕೃಷ್ಣಕಾಂತ್. ಇಬ್ರು ಅಲ್ಲಿಂದ ಹೋಗ್ತಾರೆ. ಈಚೆ ಚಿಂಗಾರಿ ಕೆಂಪ ಟಾಮಿ ಅಂತ ಬಂದು ಅವರಿಬ್ರು ಬಿದ್ದಿರೋದನ್ನ ನೋಡಿ ಇಬ್ರನ್ನ ಎಬ್ಸೋಕೆ ಟ್ರೈ ಮಾಡಿದ್ರೆ ಇಬ್ರು ಹೇಳಲ್ಲ. ಈಚೆ ಕೀರ್ತಿ, don't worry Lachchi, ನಾನ್ ನಿನ್ನ ಸೇವ್ ಮಾಡ್ತೀನಿ, ನಾನ್ ಬಂದಿರೋದೇ ನಿನ್ನ ಸೇವ್ ಮಾಡೋಕೆ, ಅದಕ್ಕೆ ಹೇಳೋದು ಯಾವಾಗ್ಲೂ ನಾನ್ ನಿನ್ ಜೊತೆನೇ ಇರ್ತೀನಿ ಅಂತ. ನನ್ನ ಕರ್ಕೊಂಡು ಹೋಗು ಅಂದ್ರೆ ನನ್ ಮಾತೇ ಕೇಳಲ್ಲ ಲಚ್ಚಿ, ನಾನೀಗ ಮುಂಚಿನ ತರ ಅಲ್ಲ, ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಅಂತ ಬಳ್ಳಿ ಬಿಡಿಸ್ತಾ ಇರ್ತಾಳೆ. ಈಚೆ ಚಿಂಗಾರಿ ನಮ್ಮ ಅಡ್ಡಕ್ಕೆ ಬಂದು ನಮ್ಮ ಹುಡುಗ್ರ ಮೇಲೆ ಕೈ ಮಾಡೋ ಧೈರ್ಯ ಯಾರಿಗಿದೆ ಅಂದ್ರೆ ಲಕ್ಷ್ಮಿನ ಬಿಡ್ಸ್ಕೊಂಡ್ ಹೋಗೋಕೆ ಯಾರಾದ್ರೂ ಬಂದಿರ್ಬೋದಾ, ಯಾರು ಅಂತ ಯೋಚನೆ ಮಾಡ್ತಾಳೆ. ಈಚೆ ಕೀರ್ತಿ ತುಂಬಾ ಟೈಟ್ ಆಗಿ ಕಟ್ಟಿದಾರೆ ಲಚ್ಚಿ ಬ್ಯಾಕ್ ಬಳ್ಳಿನ ಅಂತ ಅದನ್ನ ಬಿಡಿಸ್ತಾಳೆ. ನಾನು ಲಚ್ಚಿನ ಒಬ್ಳನ್ನೇ ಬಿಟ್ಟು ಬಂದಿದ್ದೀನಿ, ಅವಳೇನಾದ್ರೂ ಬಿಡ್ಸ್ಕೊಂಡ್ರೆ ನನ್ ಕತೆ ಅಷ್ಟೇ ಅಂತ ವಾಪಸ್ ಬಂದು ಕೀರ್ತಿನ ನೋಡಿ, ಏಯ್ ನೀನು ಇಲ್ಲೇನ್ ಮಾಡ್ತಿದ್ಯಾ ಅಂತಾಳೆ ಚಿಂಗಾರಿ. ಆಗ ಕೀರ್ತಿ ಕೈ ಅಡ್ಡ ಮಾಡ್ತಾ ಮುಂದೆ ಬರ್ತಾಳೆ. ಸುಬ್ಬು ಅಂಕಲ್ ನೀವೇನಿಲ್ಲಿ ಇಂಟರ್ವ್ಯೂ ಇದ್ಯಾ, ಎಲ್ಲಿ ಕ್ಯಾಮರಾ ಕಾಣಿಸ್ತಿಲ್ಲ ಅಂತಾಳೆ ಕೀರ್ತಿ. ಗೊಂಬೆ ಅವರನ್ನ ನಂಬೇಡ, ಬ್ಯಾಡ್ ಪೀಪಲ್ ಅಂತಾಳೆ ಲಕ್ಷ್ಮಿ. ಇಲ್ಲ ಲಚ್ಚಿ, ನನ್ಗೆ ಇವ್ರು ಗೊತ್ತು, ಬ್ಯಾಡ್ ಪೀಪಲ್ ಅಲ್ಲ, ನಿನ್ಗೆ ಗೊತ್ತಲ್ಲ ಇವ್ರು ಸುಬ್ಬು ಅಂಕಲ್ ಅವತ್ ಅನ್ನುವಾಗ ಚಿಂಗಾರಿ ಅವಳ ತಲೆಗೆ ಹೊಡಿತಾಳೆ. ಕೀರ್ತಿ ಅಲ್ಲಿಗೆ ಕೆಳಗೆ ಬೀಳ್ತಾಳೆ. ಗೊಂಬೆ ಅಂತರ ಕೂಗ್ತಾಳೆ ಲಕ್ಷ್ಮಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.
ಶುಭ ದಿನ, ಧನ್ಯವಾದಗಳು.